ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯ ಅಲ್ಪಸಂಖ್ಯಾತರ ವಿಭಾಗದ ಮಾಜಿ ಜಿಲ್ಲಾಧ್ಯಕ್ಷ ಇಲಿಯಾಸ್ ಅಹಮದ್ ರವರು ಟಿ.ನರಸೀಪುರ ಪಟ್ಟಣದಲ್ಲಿ ಭಾನುವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಧ್ಯೇಯ ವಾಕ್ಯದೊಂದಿಗೆ ಭಾರತ ದೇಶವನ್ನು ವಿಶ್ವ ಗುರುವಾಗಿಸಲು ಪಣತೊಟ್ಟಿರುವ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು ಮತ್ತೆ ಪ್ರಧಾನಿ ಮಾಡಲು ಮುಸ್ಲಿಂ ಭಾಂದವರು ಬಿಜೆಪಿ ಪಕ್ಷಕ್ಕೆ ಮತ ನೀಡಬೇಕೆಂದು ರಾಜ್ಯ ಅಲ್ಪಸಂಖ್ಯಾತರ ವಿಭಾಗದ ಮಾಜಿ ಜಿಲ್ಲಾಧ್ಯಕ್ಷ ಇಲಿಯಾಸ್ ಅಹಮದ್ ರವರು ಹೇಳಿಕೆ ನೀಡಿದರು.
ಏನು ನಾವು ನಮ್ಮ ಮುಸ್ಲಿಂ ಬಾಂಧವರಿಗೆ ಕರೆ ಏನು ಕೊಡ್ತಾ ಇದ್ದೀವಿ ಅಂದರೆ, ದಯಮಾಡಿ ಎಲ್ಲರೂ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿ ಮೋದಿಜಿಯವರನ್ನು ಮತ್ತೊಮ್ಮೆ ನಾವು ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಎಲ್ಲ ಅವರ ಒಂದು ಧ್ಯೇಯವಾಕ್ಯವಾದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಅನ್ನುವುದನ್ನು ನಾವು ಇನ್ನು ಮುಂದೆ ಅದನ್ನು ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ, ಎಲ್ರಿಗೂ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಮಾತನ್ನು ಅವ್ರಿಗೆ ಹೇಳ್ತಾ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿ ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ. ನೂರ ನಲವತ್ತೆರಡಕ್ಕೂ ಹೆಚ್ಚು ಯೋಜನೆಗಳನ್ನು ಕೊಟ್ಟಿದ್ದಾರೆ ಕಳೆದ ಹತ್ತು. ಏನು ನಾವು ನಮ್ಮ ಮುಸ್ಲಿಂ ಬಾಂಧವರಿಗೆ ಕರೆ ಏನು ಕೊಡ್ತಾ ಇದ್ದೀವಿ ಅಂದರೆ, ದಯಮಾಡಿ ಎಲ್ಲರೂ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿ ಮೋದಿಜಿಯವರನ್ನು ಮತ್ತೊಮ್ಮೆ ನಾವು ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಎಲ್ಲ ಅವರ ಒಂದು ಧ್ಯೇಯವಾಕ್ಯವಾದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಅನ್ನುವುದನ್ನು ನಾವು ಇನ್ನು ಮುಂದೆ ಅದನ್ನು ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ, ಎಲ್ರಿಗೂ ಒಳ್ಳೆಯದಾಗುತ್ತೆ ಅನ್ನುವ ಒಂದು ಮಾತನ್ನು ಅವ್ರಿಗೆ ಹೇಳ್ತಾ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿ ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ. ನೂರ ನಲವತ್ತೆರಡಕ್ಕೂ ಹೆಚ್ಚು ಯೋಜನೆಗಳನ್ನು ಕೊಟ್ಟಿದ್ದಾರೆ ಕಳೆದ ಹತ್ತು ವರ್ಷಗಳಲ್ಲಿ. ಬಹಳಷ್ಟು ಯೋಜನೆಗಳಿದ್ದಾವೆ. ಆ ಯೋಜನೆಗಳಲ್ಲಿ ಎಲ್ರಿಗೂ ಅದರಲ್ಲಿ ಅನುಕೂಲವಾಗಿದೆ. ಒಂದೇ ಒಂದೇ ಧಾರ್ಮಿ ಧರ್ಮವಾಗಲಿ, ಒಂದೇ ಪಂಗಡವಾಗಲಿ, ಯಾರಿಗೂ ಇದರಿಂದ ಒಂದೇ ಒಂದೇ ಜನರಿಗೆ ಯಾರಿಗೂ ಅದರಲ್ಲಿ ಇದಾಗಿಲ್ಲ. ಮತ್ತು ಎಲ್ಲ ಭಾರತ ಭಾರತದ ಎಲ್ಲ ಪ್ರತಿಯೊಬ್ಬ ಪ್ರಜೆಗಳಿಗೂ ನಾವು ಅದರಿಂದ ಅನುಕೂಲವಾಗಿದೆ. ಆ ಕಾರಣದಿಂದ ನಾವು ಮೋದಿಜಿಯವರನ್ನ ಬೆಂಬಲಿಸಲು ನಾವು ಕೋರ್ಕೊಳ್ತಾ ಇದ್ದೇವೆ. ಮತ್ತು ಇನ್ನೊಂದು ಮುಖ್ಯವಾಗಿ ಶಾಂತಿಯುತವಾಗಿದೆ ಭಾರತ್ ಭಾರತ. ಇಡೀ ಭಾರತದಲ್ಲಿ ಎಲ್ಲೂ ಹಿಂದೂ ಕೋಮು ದ್ವೇಷವಾಗಲಿ, ಮೊದಲ ಮೊದಲು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಯಾವುದಾದ್ರೂ ಒಂದು ಪಟ್ಟಣದಲ್ಲಿ ಒಂದು ಕೋಮು ದ್ವೇಷ ಹರಡಿದ್ರೆ ಅದು ಹದಿನೈದು ಇಪ್ಪತ್ತು ಒಂದು ಒಂದು ತಿಂಗಳವರೆಗೆ ಅದು ನಡೀತಾ ಇತ್ತು. ಆ ಪಟ್ಟಣಕ್ಕೆ ಪಟ್ಟಣನೇ ಹೊತ್ತಿ ಉರಿತಾ ಇತ್ತು. ಈಗ ಹಾಗಿಲ್ಲ, ಎಲ್ಲ ಕಡೆ ಶಾಂತಿಯುತವಾಗಿದೆ. ಅದಕ್ಕಾಗಿ ಮುಸ್ಲಿಮರು ಅನೋನ್ಯ ಅನ್ಯೋನ್ಯವಾಗಿ ಶಾಂತಿಯಿಂದ ಇದ್ದಾರೆ ಭಾರತದಲ್ಲಿ. ಈ ಕಾರಣದಿಂದ ಎಲ್ಲರೂ ನಾ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಬೇಕು ಅಂತಲೂ ಕೇಳ್ಕೊಳ್ತೇನೆ.
ಕ್ಷೇತ್ರದಲ್ಲಿ ತುಂಬಾ ಬೆಂಬಲವಾಗಿ ನಿಂತಿರುವಂಥ ಅಲ್ಪಸಂಖ್ಯಾತರು ಈ ಬಾರಿ ಸಾಮಾನ್ಯ ವ್ಯಕ್ತಿಯಾದಂಥ ಎಸ್ ಬಾಲರಾಜ್ರವರಿಗೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡಬೇಕು ಹಾಗೂ ಈ ಬಾರಿ ಅವನ್ನ ಗೆಲ್ಲಿಸಬೇಕು ಅಂತ ನಾವೆಲ್ಲ ನಿರ್ಧಾರ ಮಾಡಿ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರ ಮನವಿಯಂತೆ ನಾವು ಸಂಪೂರ್ಣವಾಗಿ ಈ ಬಾರಿ ಎಸ್ ಬಾಲರಾಜ್ರವರಿಗೆ ಬೆಂಬಲಿಸ್ತೀವಿ. ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವರ ಸುಪುತ್ರರಾದ ಬಿ ವೈ ವಿಜೇಂದ್ರಣ್ಣನವರ ಕೈ ಬಲಪಡಿಸಬೇಕೋಸ್ಕರ ನಾವೆಲ್ಲ ಅಲ್ಪಸಂಖ್ಯಾತರು ಈ ಬಾರಿ ಬೆಂಬಲವನ್ನು ಘೋಷಿಸ್ತಾ ಇದ್ದೀವಿ.
ಹೇಳ್ಕೊಂಡಿದ್ರು ಆ ಗ್ಯಾರಂಟಿಗಳೇ ಇಂದು ಅವರಿಗೆ ಮುಳುವಾಗಿದೆ. ಆ ಗ್ಯಾರಂಟಿಗಳಿಂದ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ ಜನರು. ಮತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರಗತಿಯ ಏನು ಯೋಜನೆಗಳಿದೆಯೋ, ಏನು ಪ್ರಗತಿ ಮಾಡಿದೆಯೋ ಭಾರತೀಯ ಜನತಾ ಪಾರ್ಟಿ, ಅದನ್ನು ಯಾರು ನೋಡ್ತಾ ಇಲ್ಲ. ನಮ್ಮ ಮುಸಲ್ಮಾನ್ ಬಾಂಧವಗಳಿಗೆ ಬಂದಾಗ ಮಾತ್ರ ಎಲ್ಲರೂ ಕಾಂಗ್ರೆಸ್ನವರು ಕೋಮುವಾದಿಗಳು, ಕೋಮು ದ್ವೇಷಿಗಳು ಅಂತ ಆ ಮಾತ್ರ ಹೇಳ್ತಾರೆ. ಆದರೆ ಏನು ಯೋಜನೆಗಳು ಬಂದಿದ್ದವೋ ಮೋದಿಯವರಿಂದ, ಆ ಯೋಜನೆಗಳಲ್ಲಿ ನಮ್ಮ ಮುಸ್ಲಿಮರು ಕೂಡ ಇಪ್ಪತ್ತೈದರಷ್ಟು ಭಾಗನ ನಮ್ಮ ಮುಸ್ಲಿಮರು ಪಡೆದುಕೊಂಡಿದ್ದಾರೆ. ಆದ್ದರಿಂದ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೂ ನಾನು ಮತ್ತೊಮ್ಮೆ ಕರೆ ಕೊಡ್ತಾ ಇದ್ದೇನೆ, ಭಾರತೀಯ ಜನಪಾ ಜನತಾ ಪಾರ್ಟಿಯನ್ನು ಬೆಂಬಲಿಸುವುದರ ಮುಖಾಂತರ ಅಲ್ಲಲ್ಲಿಯ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿಕೊಡ್ಬೇಕಂತ ಮತ್ತೊಮ್ಮೆ ನಾನು ಕೇಳ್ಕೊಳ್ತೇನೆ. ಜನರಲ್ಲಿ ಅದನ್ನು ವಿರೋಧ ಪಕ್ಷದವರು ತಪ್ಪು ಭಾವನೆ ಅದರಲ್ಲಿ ಹುಟ್ಟಿಸ್ತಾ ಇದ್ದಾರೆ. ಆದರೆ ನಿಜವಾಗಿಯೂ ಅದರಲ್ಲಿ ಏನಿದೆಯೋ ಅದನ್ನು ಅರಿವು ಮಾಡ್ಕೋಬೇಕಾಗಿದೆ. ಯಾವುದೇ ವ್ಯಕ್ತಿಯನ್ನು ಗಡೀಪಾರು ಮಾಡೋದು ಅಷ್ಟು ಸುಲಭವಲ್ಲ. ಇಲ್ಲಿ ಏನು ನಡ್ತಾ ಇದ್ದಾರೆ ಅಂದರೆ ಎಲ್ಲ ಮುಸ್ಲಿಮನ್ನು ಹೊರಗಡೆ ಕಳಿಸ್ಬಿಡ್ತಾರೆ ಅಂತ. ಯಾವುದೇ ಒಂದು ವ್ಯಕ್ತಿಯನ್ನಾದರೂ ದೇಶದಿಂದ ಹೊರಗಡೆ ಅಟ್ಟಬೇಕಾದ್ರೆ ಅದಕ್ಕೆ ಬಹಳಷ್ಟು ಕಾನೂನುಗಳಿದ್ದಾವೆ. ಮತ್ತು ಏನೋ ಒಂದು ಡಿಟೆನ್ಷನ್ ಸೆಂಟರ್ ಅಂತ ತೆಗಿತಾ ಇದ್ದಾರೆ, ಅಲ್ಲಿ ಕೂಡ ಅಲ್ಲಿಗೆ ಅಟ್ಬಿಡ್ತಾರೆ ಅಂತ ಇದ್ದಾರೆ. ಅಷ್ಟು ಸುಲಭದ ಮಾತಲ್ಲ. ಯಾರೇ ಆಗಲಿ ಎಲ್ಲರೂ ಭಾರತೀಯ ಪ್ರಜೆಗಳು. ಆದರೆ ಹೊರ ಹೊರ ದೇಶಗಳಿಂದ ಇಲ್ಲಿ ಬನ ಜನ ಬಂದು ಸೇರ್ಕೊಂಡಿದ್ದಾರೆ, ಅದನ್ನು ನಾವು ಕಂಡುಹಿಡಿಬೇಕಾಗಿದೆ. ಸರ್ಕಾರ ಅದನ್ನು ಮಾಡ್ತಾ ಇದೆ. ಆ ಹೊರ ಪರದೇಶದಿಂದ ಬಂದಿರುವ ಆ ನಾಗರಿಕರನ್ನ ಗುರುತಿಸೋದಿಕ್ಕೆ ಇದೆಲ್ಲ ನಡೀತಾ ಇದೆ. ಇಲ್ಲಿ ಅವ್ರಿಗೆ ಯಾವುದೇ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ.
ಈಗ.
ಕಾಂಗ್ರೆಸ್ನವ್ರಿಗೆ ಆ ಗ್ಯಾರಂಟಿಗಳೇ ಮುಳುವಾಗಿದೆ ಅವ್ರಿಗೆ ಇವತ್ತಿನ ದಿವಸ. ಅದಕ್ಕೆ ಅವ್ರಿಗೆ ಬಜೆಟ್ನಲ್ಲಿ ಹಣ ಒದಗಿಸ್ಕೊಳಕ್ಕಾಗ್ತಾ ಇಲ್ಲ, ತುಂಬ ತೊಂದರೆ ಇದೆ ಅವ್ರಿಗೆ. ಅವರು ಬರೀ ಕಾ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ, ತುಂಬ ಕಷ್ಟ ಇದೆ. ಏನು ಒಂದು ಲಕ್ಷ ರೂಪಾಯಿ ಒಬ್ಬ ಮಹಿಳೆಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ ಕೇಂದ್ರದಲ್ಲಿ, ಆ ಒಂದು ಲಕ್ಷ ಅಂದರೆ ಸುಮಾರು ಅರವತ್ತು ಲಕ್ಷ ಕೋಟಿ ಆಗುತ್ತೆ ಒಂದು ವರ್ಷಕ್ಕೆ. ಆ ಇಡೀ ಭಾರತದಲ್ಲಿ ಮಹಿಳೆಯರಿಗೆ ಕೊಡಬೇಕಾದ ಹಣ. ನಮ್ಮ ಬಜೆಟೇ ನಲವತ್ತೈದು ಲಕ್ಷ ಕೋಟಿ, ಎಲ್ಲಿಂದ ಕೊಡ್ತಾರೆ ಇವರು? ಇಂತಹ ಗ್ಯಾರಂಟಿಗಳನ್ನು ಜನರಿಗೆ ತಿಳಿಸಿ ಸುಳ್ಳು ಸುಳ್ಳು ಗ್ಯಾರಂಟಿಗಳನ್ನು ಕೊಟ್ಟು ಇವರು ಅಧಿಕಾರಕ್ಕೆ ಬರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಎಲ್ಲೂ ಬರಲ್ಲ. ನಾವು ಏನು ಹೇಳ್ತಾ ಇದ್ದೀವೋ ಮೊದಲಿಂದಲೂ, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂದರೆ ನಾನೂರು ನಾನೂರಕ್ಕಿಂತ ಹೆಚ್ಚು ಸೀಟುಗಳನ್ನು ನಾವು ಗೆಲ್ತೇವೆ. ಕರ್ನಾಟಕದಲ್ಲೂ ಕೂಡ ಕಡಿಮೆ ಆದರೂ ಇಪ್ಪತ್ತೈದು ಸೀಟುಗಳನ್ನು ಖಂಡಿತ ಗೆದ್ದೇ ಗೆಲ್ಲುತ್ತೇವೆ. ಯಾಕಂದರೆ ನಮ್ಮಲ್ಲಿ ಸಮರ್ಥ ಅಭ್ಯರ್ಥಿಗಳಿದ್ದಾರೆ, ಎಲ್ಲ ಕಡೆಯೂ ಸಮರ್ಥ ಅಭ್ಯರ್ಥಿಗಳನ್ನು ಹಾಕಿದ್ದೇವೆ. ಯಾರನ್ನ ನಾವು ಹುಡುಗರನ್ನ, ಯಾರನ್ನೋ ಅವ್ರ ಮಕ್ಕಳನ್ನ, ಯಾರ ಅಭ್ಯರ್ಥಿಗಳಿದ್ರು ಅವರ ಮಕ್ಕಳು ಮಕ್ಕಳನ್ನ ತಂದು ನಾವು ಹಾಕಿಲ್ಲ, ಒಳ್ಳೆ ಸಮರ್ಥ ಅಭ್ಯರ್ಥಿಗಳನ್ನೇ ಹಾಕಿದ್ದೇವೆ. ಆದ್ದರಿಂದ ನಾವು ಖಂಡಿತ ಇಪ್ಪತ್ತೈದು ಕ್ಷೇತ್ರಗಳನ್ನು ಗೆಲ್ಲುತ್ತೇವೆ. ಈ ಕ್ಷೇತ್ರದಲ್ಲೂ ಬಾಲರಾಜ್ ಅವರು, ಮೈಸೂರಲ್ಲಿ ಯದುವರ್ ಯದುವೀರ್ ಒಡೆಯರ್ರವರು ಕೂಡ ಖಂಡಿತ ಗೆದ್ದೇ ಗೆಲ್ತಾರೆ.